ಸರ್ ನಮಸ್ಕಾರ, ಹಳ್ಳಿ ರೈತ ಅಂಬರೀಷ್ ಅಂತೇಳಿ. ಇವತ್ತು ಅನೇಕ ನಮ್ಮ ರಾಜ್ಯದಲ್ಲಿ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳು ಸರ್ಕಾರಿ ಶಾಲೆ ಎದ್ದು ಕಾಣ್ತಾ ಐತೆ. ಮ್ಯಾಗ್ನೆಟ್ಸ್ ಸ್ಕೂಲ್ ಅಂತ ಮಾಡ್ತಾ ಇದ್ರಲ್ಲ ಸರ್, ಆ ಮ್ಯಾಗ್ನೆಟ್ ಸ್ಕೂಲಲ್ಲಿ ಏನೆಲ್ಲ ಸೌ ಸೌಲಭ್ಯಗಳು ಇರ್ತವೆ, ಆ ನಂತರ ಅದ್ರ ಜೊತೆಗೆ ವಸತಿ ಜೊತೆ ಮಾಡಿದ್ರೆ ರಾಜ್ಯದ ಹಳ್ಳಿ ರೈತರಿಗೆ ಅದು ಅನುಕೂಲ ಆಗುತ್ತೆ ಸರ್.
ವಸತಿ ಶಾಲೆ ನನ್ನ ಇದ್ರೊಳಗೆ ಬರೋದಿಲ್ಲ. ಅದನ್ನೆಲ್ಲದೂ ಕೂಡ ನಾವು ಸೋಷಿಯಲ್ ಡೆವಲಪ್ಮೆಂಟು ಮತ್ತು ಮೈನಾರಿಟಿ ಮತ್ತು ಬೇರೆ ಬೇರೆ ಅದು ಇಲಾಖೆಗಳಿದೆ.
Social welfare, okay.
ನಮ್ಮದು I think ಕಸ್ತೂರಬಾನೋ ಯಾವುದೋ ಒಂದು ಇಲಾಖೆದು ಮಾತ್ರ ಮುಂಚೆಯಿಂದನೂ ರನ್ ಆಗ್ತಾ ಇರತಕ್ಕಂಥದ್ದು. ನೀವು ಭಾಳ ಸಂತೋಷ, ಸರ್ಕಾರಿ ಶಾಲೆಗೆ ಮಕ್ಕಳು ಬಂದು ಸೇರ್ಕೊಂಡಿರೋದು. I think ಎರಡು ವರ್ಷದೊಳಗೆ ನಾವು ಮಾಡಿರ್ತಕ್ಕಂಥ ಒಂದು ವಿಶ್ವಾಸವನ್ನು ತೊಗೊಂಡು ಬಂದಿರ್ಬೋದು. ಅದನ್ನ ಎಕ್ಸಾಂಪಲ್ ತೊಗೊಂಡು ಇಡೀ ರಾಜ್ಯಕ್ಕೆ ಅದೇ ತಾನೇ ನೀವು ಹೇಳಿದ್ದು?
Yes yes.
ಹಾಂ, ಸೊ ಅದನ್ನು ಅನ್ವಯ ಮಾಡೋದಕ್ಕೆ ನಾನು ಹೋಗಿ ಮಾಡಲಿಕ್ಕೆ ನಾನು ಇಷ್ಟಪಡ. ಮೂಲಭೂತ ಸೌಕರ್ಯ ಅಂದ ತಕ್ಷಣ ನೋಡಿ, ನಲವತ್ತಾರು ಸಾವಿರ ಶಾಲೆ ಇದೆ. ನನಗೆ ಕೊಟ್ಟಾಗ ನಾನು ಹೇಳಿದ್ನಲ್ಲ ಭಾಳ ಸಮಸ್ಯೆ ಇರತಕ್ಕಂಥದ್ದು ಅಂತ ಹೇಳಿ. ಇದಕ್ಕೆ ಉತ್ತರ ಏನು ಅಂತ ಹೇಳಿದರೆ, ಮ್ಯಾಗ್ನೆಟಿಕ್ ಸ್ಕೂಲ್ ಅಂತ ಹೇಳಿ ಏನು ಹೇಳ್ತಾ ಇದ್ದಾರಲ್ಲ, ಈಗ ವಿಧಾನಸೌಧದಲ್ಲಿ ಬಿ ಜೆ ಪಿ ಶಾಸಕರು ಹೇಳಿದರು, ಚಿಕ್ಕ ಚಿಕ್ಕ ಶಾಲೆನೆಲ್ಲ ಮಧುವರೆ ನೀವು ಎಲ್ಲ ಒಳ್ಳೆ ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರ ಅಂತಲೇ ಹೇಳ್ಬಿಟ್ರು ಪಾಪ. ಹೇಳಿ ನೀವು ಎಲ್ಲದನ್ನು ಹತ್ತಿರ ಸೇರಿಸಿ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟರೆ ವರ್ಟಿಕಲ್ ಡೆವಲಪ್ಮೆಂಟ್ ಅಂತ ಹೇಳ್ತಾ ಹೇಳ್ತಾರೆ. ಅಂದರೆ ವರ್ಟಿಕಲ್ ಆಗಿ ಡೆವಲಪ್ ಆದರೆ ಒಂದು ಟೀಚರು ಎರಡು ಮಕ್ಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ, ಒಂದು ಟೀಚರು, ಅದೇ ಒಂದು ಟೀಚರ್ ಐವತ್ತು ಮಕ್ಕಳಿಗೂ ಹೇಳ್ಬೋದಲ್ವಾ? ಸೊ ಆ ವ್ಯವಸ್ಥೆ ಅಂತಂದಾಗ ಟೀಚರ್ ಶಾರ್ಟೇಜು ನಮಗೆ ಸ್ವಲ್ಪ ಪೂರ್ಣ ಕಮ್ಮಿ ಆಗ್ತದೆ. ಪ್ಲಸ್ ಈ ಮ್ಯಾಗ್ನೆಟ್ ಸ್ಕೂಲ್ ಅಂತ ಹೇಳಿದರೆ ಫೆಸಿಲಿಟಿ ಅಲ್ಲ ಅದು, feeder school, magnetic school and K P S school. Magnet school ಅಂದರೆ ಸುತ್ತಮುತ್ತ ಮ್ಯಾಗ್ನೆಟ್ ಇದ್ದಂಗೆ ಅವು ಅಟ್ರಾಕ್ಟ್ ಮಾಡುತ್ತೆ. ಇಲ್ಲಿಂದ ನಾಳೆ ಈ ಸ್ಕೂಲ್ಗೆ ಹೋಗೋದಕ್ಕೆ ಅವಕ್ಕೆ ಅವಕಾಶ ಆಗುತ್ತೆ. ಮೋಸ್ಟ್ಲಿ ಮ್ಯಾಗ್ನೆಟ್ ಸ್ಕೂಲ್ ಈ ಒಳ್ಳೆ ಸ್ಟ್ರೆಂತ್ ಇರೋದು ಮತ್ತು ಇಂಪ್ರೂವ್ ಆಗೋದು, ಸುಸಜ್ಜಿತವಾಗಿ ಫೆಸಿಲಿಟಿ ಇರೋದು, ಮತ್ತು ಡೆಸ್ಕು ಟೇಬಲ್ ಎಲ್ಲ. ಈಗ ಡೆಸ್ಕು ಟೇಬಲಿಗೆಲ್ಲದು ಕೂಡ ನಾನು ಫೆಸಿಲಿಟಿನ ಕೊಡ್ತಾ ಇದ್ದೀನಿ. ಸೊ ಒಂದು ಕಡೆಗೆ ನಂಬರ್ ಆಫ್ ಸ್ಕೂಲ್ಸ್ನ ನಾನು ಕ್ಲೋಸ್ ಮಾಡೋದಿಲ್ಲ. ಒಂದು ಮಗು ಇದ್ರೂ ನಾನು ನಿಮಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಒಂದು ಮಗು ಇದ್ರೂ ನನ್ನ ಶಾಲೆನ ನಾನು ರನ್ ಮಾಡ್ತೀನಿ. ಆದರೆ ಮಕ್ಕಳನ್ನೇ ನೀವು ಕಳಿಸ್ಲಿಲ್ಲ ಅಂದರೆ ನನ್ನ ಶಾಲೆಗೆ ಕಷ್ಟ ಆಗ್ಬಿಡ್ತದೆ, ಆಗುತ್ತೆ.
ಹಿಂದಿನ ಸರ್ಕಾರ ಶುರು ಮಾಡಿದ ರಿಕ್ರೂಟ್ಮೆಂಟ್ ನೀವು ಮುಂದುವರಿಸ್ತಾ ಇದ್ದೀರಿ ಅಷ್ಟೇ ಆ ಪ್ರಾಸೆಸ್ಸನ್ನು ಅಂತಂದರು. ಹೊಸ ರಿಕ್ರೂಟ್ಮೆಂಟ್
ಯಾಕೆ ಅವ್ರು ಯಾಕೆ ಮಾಡಲ್ಲ? ಒಂದು ನಿಮಿಷ, ಅವ್ರು ಯಾಕೆ ಮಾಡೋಕ್ಕೆ ಏನಾಗಿತ್ತಂತೆ ರೋಗ ಅವರಿಗೆ?
ಗೋ ಓಕೆ.
ಹದಿಮೂರು ಸಾವಿರ ಜನರು ಹೇಳ್ತೀನಿ ಕೇಳಿ, ನನಗೆ ಬಂದ ತಕ್ಷಣ ಟೀಕಾ ಟಿಪ್ಪಣಿ ಮಾಡಿದರು, ಇವ್ರಿಗೇನು ಗೊತ್ತಿಲ್ಲ ದಡ್ರು ಇವರು ಅಂತ.